ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತು ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಬಳ್ಳಾರಿಯಲ್ಲಿ ಯಶಸ್ವಿಯಾಗಿ ಮುಂದುವರೆದಿದ್ದು, ನಿನ್ನೆ ಅಂಬೇಡ್ಕರ್ ನಗರದಲ್ಲಿ ಪ್ರಚಾರ ಕಾರ್ಯ ನಡೆಯಿತು. ಕಾರ್ಯಕ್ರಮದಲ್ಲಿ ಪಾಲಿಕೆ ಸದಸ್ಯ ಹನುಮಂತಪ್ಪ, ಗುಡಿಗಂಟೆ ಹನುಮಂತಪ್ಪ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಬ್ಯಾಂಕ್ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜನರಿಗೆ ಮಾಹಿತಿ ನೀಡಿದರು. ಇದೇ ವೇಳೆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶಿಸಲಾಯಿತು ಹಾಗೂ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಉಚಿತ ಆರೋಗ್ಯ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ದೂರದರ್ಶನದೊಂದಿಗೆ ಫಲಾನುಭವಿ ಮಲ್ಲಿಕಾರ್ಜುನ ಸ್ವನಿಧಿ ಯೋಜನೆ ಮೂಲಕ ಸಾಲ ಪಡೆದು ಸ್ವಂತ ಉದ್ಯಮ ಪ್ರಾರಂಭಿಸಿದ್ದು ಸ್ವಾವಲಂಬನೆಯ ಜೀವನ ರೂಪಿಸಿಕೊಳ್ಳಲು ಸಾಧ್ಯವಾಯಿತು ಎಂದರು.
ಜೀನ್ಸ್ ಕೆಲಸ ಮಾಡ್ತಿದ್ವಿ ನಾವು ಫಸ್ಟಿಗೆ. ಕೇಳಿದ್ರೆ 3 ಲಕ್ಷ ಕೊಟ್ಟಾರ. ಸ್ವಂತ ಕೆಲಸ ಮಾಡ್ತಾ ಇದೀವಿ, ಸ್ವಂತ ಮಾಡ್ತಾ ಇದೀವಿ. ಕೇಂದ್ರ ಸರ್ಕಾರ ಮೋದಿ ಮುದ್ರಾ ಯೋಜನೆಯಲ್ಲಿ ಕೊಟ್ಟಾರ.
ಒಂದು ಬ್ಯಾಂಕಲ್ಲಿ ಕಟ್ಟಿ ಮತ್ತೆ ಅದನ್ನ ಕಟ್ಟಿ
ಪಾಲಿಕೆ ಸದಸ್ಯ ಹನುಮಂತಪ್ಪ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳು ಪ್ರತಿಯೊಬ್ಬ ಪ್ರಜೆಗೂ ತಲುಪಬೇಕು ಎನ್ನುವುದು ಈ ಸಂಕಲ್ಪ ಯಾತ್ರೆಯ ಮುಖ್ಯ ಉದ್ದೇಶ ಎಂದರು.
ಏನು ಇನ್ಸೂರೆನ್ಸ್ ಹೇಳಿದ್ರಲ್ಲ, ಈ ಥರ ತಿಳ್ಕರಿ. ತಿಳ್ಕೊಂಡು ನಮಗೆ ಬಹಳ ಕಡಿಮೆ ಅದರಲ್ಲಿ ಸವಲತ್ತು ಮಾಡಿಕೊಟ್ಟಾನೆ ಯಾರು? narendra modi. ದಯಮಾಡಿ ಮೋದಿ ನಮ್ಮ ಮುಂದೆ ಹೋಗ್ರಿ. ದಯಮಾಡಿ ಅವ್ರ ಮಾತು ಇವ್ರ ಮಾತು ಕೇಳ್ಬೇಡ್ರಿ. ಸುಮ್ಮನೆ ಬರ್ತಂತ ಯಾವತ್ತೂ ಹರ್ಕೊಡಕ್ ಹೋಗ್ಬೇಡ್ರಿ.
ಕಾಯಿಲೆಗಳು ಯಾವ ರೀತಿಯಿಂದ ಬರ್ತಾವೋ ಗೊತ್ತಾಗಲ್ಲ.
ಪಾಲಿಕೆ ಸದಸ್ಯ ಗುಡಿಗಂಟೆ ಹನುಮಂತಪ್ಪ, ಈ ಭಾಗದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಜನರಿಂದ ಅಭೂತಪೂರ್ವ ಬೆಂಬಲ ವ್ಯಕ್ತವಾಗಿದೆ ಎಂದರು.
ಆ ಕಾಯಿಲೆಗಳು ಬ್ಯಾಂಕ್ನ ಸಾಲ ಮಾಡ್ಬೇಕು, ಇಲ್ಲ 5 ರೂಪಾಯಿ ಬಡ್ಡಿ ತಗೋಬೇಕು, ತೋರ್ಸ್ಕೋಬೇಕು. ನಿರ್ವಹ ಇಲ್ಲ. ನಾವು ಬದುಕಬೇಕಂದ್ರೆ ತೋರ್ಸ್ಕೋಬೇಕು. ಅವಾಗ ಏನ್ ಮಾಡ್ಬೇಕು ನಾವು? ನಮಗ್ ದಾರಿ ಇಲ್ಲ. ಅದಕ್ಕೆ ಮೋದಿ ಸರ್ಕಾರ ಏನ್ ಮಾಡ್ತು, ಸೆಂಟ್ರಲ್ ಸರ್ಕಾರ, ಅದಕ್ಕೆ ನೋಡಿ ಆಲೋಚನೆ ಮಾಡ್ಬೇಕಂಬೋದು. ನಾವು ಕಾರ್ಡ್ ಯಾಕೆ ಬಂದು ಮಾಡಿಸ್ಕೊಡ್ತಾ ಇದೀವಿ ಅಂದ್ರೆ, ನಿಮ್ಗೆ ಅನಾರೋಗ್ಯ ಬಂದಾಗ ನೆನಪಾಗುತ್ತೆ ಆ ಕಾರ್ಡು. ನೀವು ಡೈರೆಕ್ಟ್ ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗಿ ಅವ್ರ ಕಾರ್ಡ್ ತಗೊಂಡ್ ತೋರ್ಸ್ಯಾರ ಅಂದ್ರೆ ನಿಮ್ಗೆ 5 ಲಕ್ಷದವರೆಗೆ ಫ್ರೀ ಆಪರೇಷನ್ ಮಾಡ್ಕೊಡ್ತಾರ.